ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಹಿಂದೂ ಮುಸಲ್ಮಾನರ ಭಾವೈಕ್ಯತೆಯ ಕೇಂದ್ರ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ಎರಡನೇ ಅಜ್ಮೀರ್ ಎಂದು ಖ್ಯಾತಿ ಪಡೆದಿರುವ ಮುರುಗಮಲ್ಲ ದರ್ಗಾದ ಗಂಧೋತ್ಸವ ಇದೇ ಸೆಪ್ಟೆಂಬರ್ 4, 5 ಮತ್ತು 6ನೇ ತಾರೀಕು ನಡೆಯುತ್ತಿದ್ದು, ಗಂಧೋತ್ಸವಕ್ಕೆ ಎಲ್ಲ ಸಿದ್ಧತೆಗಳು ಭರದಿಂದ ಸಾಗುತ್ತಿದ್ದು, ಬಹಳ ವಿಜೃಂಭಣೆಯಿಂದ ಆಚರಿಸಲು ದರ್ಗಾ ಕಮಿಟಿಯವರು ಸಿದ್ಧತೆ ಮಾಡುತ್ತಿದ್ದಾರೆ. ದರ್ಗಾವನ್ನು ವಿವಿಧ ಪುಷ್ಪಗಳಿಂದ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡುತ್ತಿದ್ದು, ಗಂಧೋತ್ಸವಕ್ಕೆ ರಾಜ್ಯ ಅಂತಾರಾಜ್ಯಗಳಿಂದ ದೇಶ ವಿದೇಶಗಳಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಈ ಬಾರಿ ವಿಶೇಷ ಏನೆಂದರೆ, ಜಶ್ನೆ ಮಿಲಾದ್ ನಬಿ 1500 ವರ್ಷಗಳು ಪೂರೈಸಿದ ಸಂದರ್ಭದಲ್ಲಿ ವಿಶೇಷವಾಗಿ ಆಚರಿಸುವುದಾಗಿ ಚಿಂತಾಮಣಿ ನಗರಸಭಾ ಸದಸ್ಯ ಹಾಗೂ ದರ್ಗಾ ಕಮಿಟಿಯ ಉಪಾಧ್ಯಕ್ಷ ಮೊಹಮ್ಮದ್ ಗೌಸ್ರವರು ತಿಳಿಸಿದರಲ್ಲದೆ, ಈ ದರ್ಗಾಗೆ ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲ ಸಮಾಜದ ಭಕ್ತಾದಿಗಳು ಆಗಮಿಸುತ್ತಿದ್ದು, ಭಕ್ತಾದಿಗಳಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳು ಕಲ್ಪಿಸಲಾಗಿದೆ. ಭಕ್ತಾದಿಗಳು ಸ್ವಚ್ಛತೆಗೆ ಆದ್ಯತೆ ನೀಡಬೇಕು ಮತ್ತು ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರ ವಹಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದರ್ಗಾ ಕಮಿಟಿ ಅಧ್ಯಕ್ಷ ಮೊಹಮ್ಮದ್ ಹನೀಫ್, ಸದಸ್ಯರಾದ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್, MJ Suhail Ahmed, Amanulla, Jabiulla, Arif Khan, ಅಲ್ಲಾ ಬಕಾಶ್, ನಜೀರ್, ಅಮೀರ್ ಖಾನ್, ತಲೀಂ, ಫಯಾಜ್, ಅಬ್ದುಲ್ ಸಲಾಂ, ಮುರುಗಮಲ್ಲ ದರ್ಗಾದ ಸೂಪರ್ವೈಸರ್ ತಯ್ಯೂಬ್, ನವಾಜ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಈ ದಿನ ಇಲ್ಲಿ ನಾವು ಸೇರಿರೋದು ಉದ್ದೇಶ ಏನಂದರೆ, ಈ ಬರೋ 5ನೇ ತಾರೀಕು ಮತ್ತು 6ನೇ ತಾರೀಕು ಸಂದಲ್ಲೇ ಶರೀಫ್ ಅಂತ ಒಂದು ಉರುಸ್ ಕಾರ್ಯಕ್ರಮ ಇದೆ. ಇದು ಈ ಸಲ ಬರೋದು ಈದ್ ಮಿಲಾದನ್ನು 1500 ವರ್ಷದಗಳಿಂದ ಈ ಸಲ ಆಗೋದು ಈದ್ ಮಿಲಾದು 1500 ದಿನ ಈದ್ ಮಿಲಾದು. ಅದನ್ನೇ ಈ ಊರ ಈ ಅಮ್ಮಾಜಾನ್ ಬಾವಾಜಾನ್ ಉರ್ಸ್ ಯಾವಾಗೂ ಬರ್ತಾರೆ ಅಂದರೆ ಅದು ಈದ್ ಮಿಲಾದೇ ಅವರ ಇದರಲ್ಲೇ ಬರ್ತದೆ. ಯಾವತ್ತು ಈ ನಮ್ಮ ಈದ್ ಮಿಲಾದ್ ಇದೆ ಆವತ್ತೇ ಈ ಅಮ್ಮಾಜಾನ್ ಬಾವಾಜಾನು ಅವರ ಸಂದಲ್ ಇದು ಕಾರ್ಯಕ್ರಮ. ಇಲ್ಲಿ ಸಂದಲ್ ಕಾರ್ಯಕ್ರಮ ಅಂದರೆ ಆವತ್ತು 5ನೇ ತಾರೀಕು ಗಂಧಸಭಾವನ್ನು ಊರಿಂದ ಇರ್ತದೆ, 6ನೇ ತಾರೀಕು ಸರ್ಕಾರದ ಇರ್ತದೆ. ಆವತ್ತು ಈ ಕವಾಲಿ ಪ್ರೋಗ್ರಾಮ್ ಇರ್ತದೆ. ಮತ್ತು ನಮ್ಮ ಇದರಲ್ಲಿ ಹೇಳ್ತಾರೆ ಕಲಾಂ ಇರ್ತದಂತ ಕಲಾಂ ಅಂದರೆ ಕವಾಲಿ ಇದು. ಮತ್ತು ನಾವು ಭಕ್ತಾದಿಗಳನ್ನ ಕೇಳ್ಕೊಂಡು ಅವ್ರನ್ನಲ್ಲಿ ಮನವಿ ಮಾಡೋದೇನೆಂದರೆ, ನಮ್ಮ ಬರೋ ಭಕ್ತಾದಿಗಳು ಬರೋ ಟೈಮ್ನಲ್ಲಿ ಆಧಾರ್ ಕಾರ್ಡ್ ತೊಗೊಂಡು ಬರಬೇಕು. ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಯಾಕಂದರೆ ಜನ ಬರ್ತಾರೆ, ಅವ್ರವ್ರ ಮಕ್ಕಳನ್ನು ಅವರು ಸುಖವಾಗಿ ನೋಡ್ಕೋಬೇಕು. ಯಾಕಂದರೆ ಮೊನ್ನೆ ಇದು ಮುಂಚಿನ ವರ್ಷ ಒಂದು ಮಗುವನ್ನು ಮಿಸ್ ಆಗಿದ್ದಾರೆ. ದಯವಿಟ್ಟು ನೀವು ಇನ್ನೊಂದು ನಾನು ಈ ನಮ್ಮ ನೋವು ಹುಡುಗರನ್ನ ಹೇಳೋಕ್ಕೊಂದು ಇಷ್ಟಪಡ್ತೀನಿ, ಈ ವೀಲಿಂಗ್ ಮಾಡೋದು ದಯವಿಟ್ಟು ಅದನ್ನು ಬಿಟ್ಬಿಡ್ರಿ. ಯಾಕಂದರೆ ನಾವು ಬರೋದು ದೇವಸ್ಥಾನಕ್ಕೊಂದು ತೊಗೊಂಡು ಅವ್ರ ಹತ್ರ ತೊಗೊಂಡೋಗೋಗಿ ಬರ್ತೀವಿ ನಾವು. ಅದನ್ನು ಮತ್ತೆ ನಾವು ಇದು ಮಾಡ್ಕೊಂಡು ಹೋಗ್ಬಾರ್ದು. ಅವ್ರ ಹತ್ರ ಬಂದು ಬೇಳ್ಕೊಂಡು ನಮ್ಮ ಏನೋ ಕಷ್ಟ ಸುಖಗಳಿರ್ತದೆ ಅವ್ರ ಹತ್ರ ನಾವು ಬರೋದು, ಅದನ್ನು ನಾವು ತೊಗೊಂಡೋಗ್ಬೇಕು. ನಾವು ಗಮನ ಇಟ್ಬಿಟ್ಟು ಅದನ್ನು ಬರೋವಾಗ ವೀಲಿಂಗ್ ಮಾಡೋದು, ಮತ್ತೊಂದು ಬೇರೆ ಕಡೆ ಇಲ್ಲಿ ಕುಂಟೆ ಇದು ಎಲ್ಲ ಇದೆ, ದಯವಿಟ್ಟು ಅಲ್ಲಿ ಹೋಗಬಾರ್ದು. ಯಾಕಂದರೆ ನೀರಿಂದು ಇದಿದೆ, ಆ ಕಡೆ ಬೆಟ್ಟಗಳ ಮೇಲೆ ಹೋಗೋದು, ಇನ್ನೊಬ್ಬರನ್ನ ನಮ್ಮನ್ನಿಂದ ಬೇರೆಯವ್ರನ್ನ ನಾವು ತೊಂದರೆ ಮಾಡಬಾರ್ದು. ಯಾವ ತೋಟಗಳ ಹತ್ರ ಹೋಗೋದು, ಬರೀ ಇನ್ನೊಂದು ಮಾಡೋದು, ಆ ಥರ ಮಾಡಿ ದಯವಿಟ್ಟು ಅದನ್ನು ಮಾಡಬಾರ್ದು. ಯಾಕಂದರೆ ನಾವು ಬರೋದು ದೇವಸ್ಥಾನ ಹತ್ರ. ಯಾಕಂದರೆ ಇಲ್ಲಿ ನೋಡಿ, ಈ ಅಮ್ಮಾಜಾನ್ ಬಾವಾಜಾನ್ ಒಂದು ದರ್ಗಾ ಇದೆ, ಆಮೇಲೆ ಇಲ್ಲಿ ಪಕ್ಕದಲ್ಲಿ ಒಂದು ಗೈಮುಖ ಅಂತ ಇದೆ. ಯಾಕಂದರೆ ಮುರುಗಮಲ್ಲ ಅವರ ಚಲಂಕೋಟೆ ಅಂತಾರೆ. ಯಾಕಂದರೆ ಇಬ್ಬರು ದೇವರಲ್ಲಿ ಇಲ್ಲಿ ಪ್ರತಿಯೊಬ್ಬರೂ ಪ್ರತಿ ಜಾತಿಯವರು ಬರ್ತಾರೆ ಇಲ್ಲಿ. ಬರೀ ಮುಸ್ಲಿಮ್ಸ್ ಅವ್ರಂತಿಲ್ಲ, ಬರೀ ಹಿಂದೂಸ್ ಅಂತಿಲ್ಲ, ಪ್ರತಿ ಜಾತಿಯವರು ಬರ್ತಾರೆ ಇಲ್ಲಿ. ಎಲ್ರಿಗೂ ನಾವು ಅವ್ರ ಹತ್ರ ಬಂದಿದ್ದು ನಾವು ನಮ್ಮ ಕಷ್ಟಗಳು ಹೇಳ್ಕೊಂಡೋಗೋ ನಮ್ಮ ಕಷ್ಟಗಳೆಲ್ಲ ಇದು ಆಗಲಿ ಅಂತ ಬಿಟ್ಟು ನಾವು ಮೀಡಿಯಾ ಮುಖಾಂತರ ನೀವೆಲ್ಲರೂ ಬರೋ 5 ತಾರೀಕು 6 ತಾರೀಕು 2020-25, ಇದು 5ನೇ ತಾರೀಕು ಬರೋ 5ನೇ ತಾರೀಕು ಮತ್ತು ಊರನ್ನ ಗಂಧ ಇದೆ, 6ನೇ ತಾರೀಕು ಬಂದು ಸರ್ಕಾರದ ಗಂಧ ಇದೆ. ತಾವು ಮೀಡಿಯಾ ಮುಖಾಂತರ ನೀವೆಲ್ಲರನ್ನ ತಡಿಸ್ಬೇಕು ಅಂದ್ಬಿಟ್ಟು ನಮ್ಮ ಕಮಿಟಿ ಪರವಾಗಿ ನಮ್ಮ ಈ ಜಾಮಿಯಾ ಮಸೀದಿ ಕಮಿಟಿಯವರು, ಮತ್ತು ವಿಶೇಷ ಒಂದೇನಪ್ಪ ಅಂದರೆ ನಮ್ಮ ಹಿಂದೂ ಬಾಯಿಗಳು ಮುಸ್ಲಿಮ್ಸ್ ಇವರೆಲ್ಲ ಉರುಸೆ ಅಂತ ಹೇಳಲ್ಲ, ಒಂದು ಹಬ್ಬ ಅಂತ ಹೇಳ್ತಾರೆ. ಹಬ್ಬ ಥರ ಈ ಸುತ್ತ 8-10 ಹಳ್ಳಿಗಳಿದೆ, ಉರ್ಸು ಅಂತ ಹೇಳಲ್ಲ. ನಮ್ಮೂರಲ್ಲಿ ಹಬ್ಬ ಆಗ್ತಾಯಿದೆ, ಅಲ್ಲಿ ಹೋಗ್ಬೇಕು ಅಂದ್ಬಿಟ್ಟು ಕೆಲವರು ಡ್ಯೂಟಿಗೆ ಹೋಗೋರೆಲ್ಲ ರಜೆ ಹಾಕ್ತಾರೆ. ಏನಪ್ಪ ಅಂದರೆ ನಮ್ಮೂರಲ್ಲಿ ಹಬ್ಬ ಆಗ್ತಾಯಿದೆ, ಹಬ್ಬಕ್ಕೆ ಹೋಗಬೇಕು ಅಂತ ಇದನ್ನು ಇದು ಮಾಡ್ತಾರೆ. ದಯವಿಟ್ಟು ನೀವು ಅದನ್ನು ಗಮನ ಇಟ್ಕೊಂಡು ಎಲ್ರಿಗೂ ನಾನು ಮನವಿ ಮಾಡಿ ನಿಮ್ಮ ಮುಖಾಂತರ ನೀವೆಲ್ಲರೂ ತಳಿಸ್ಬೇಕು. ಇದು ನೀವು ಅದರಲ್ಲಿ ನಮ್ಮ ಭಾಗಿಯಾಗಿ ಸಹಾಯ ಮಾಡಬೇಕು ಅಂದ್ಬಿಟ್ಟು ನಿಮ್ಮನ್ನೆಲ್ಲ ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ಬರೋ ಭಕ್ತಾದಿಗಳು ಯಾವ ಥರ ಮೂಲಭೂತ
ಮತ್ತು ಇನ್ನೊಂದು ಊಟದ ವ್ಯವಸ್ಥೆ ಇರ್ತದೆ. ಯಾವಾಗ 3 ದಿವಸನೂ ಊಟ ನಡೀತಾನೆ ಇರ್ತದೆ. ಭಕ್ತಾದಿ ಬರೋವರೆಲ್ಲ ಊಟ ಹಾಕೋತಾರೆ. ಮತ್ತು ಕವಾಲಿಗೆ ಪೆಂಡಾಲ್ ಹಾಕಿದ್ದೀರಿ, ನೀರು ವ್ಯವಸ್ಥೆ ಇರ್ತದೆ ಇರೋದಕ್ಕೆ, ಅದನ್ನು ಏನು ತೊಂದರೆ ಏನಿಲ್ಲ. ಮೂರು ಸ್ವಚ್ಛತೆಯನ್ನು ನೀವು ಕಾಪಾಡಬೇಕು, ನಾವು ಮಾಡ್ತಾಯಿದ್ದೀರಿ, ನೀವು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಯಾಕಂದ್ರೆ ನಾವು ಬರೋ ಭಕ್ತಾದಿಗಳು ತಾವು ನಾವು ಎಲ್ಲಿ ಹಾಕಬೇಕು, ಏನು ಕಸ ಹಾಕಬೇಕು ಅನ್ನೋದೆಲ್ಲ ಅಲ್ಲಿ ತಿಂದ್ಬಿಟ್ಟು ಅಲ್ಲಿ ಹಾಕ್ಬಿಟ್ರೆ ಯಾರೂ ಇದು ಮಾಡೋಕ್ಕಾಗಲ್ಲ. ಯಾಕಂದರೆ 2 ದಿವಸದಲ್ಲಿ 1 ಲಕ್ಷ ಜನ ಬಂದು ಹೋಗ್ತಾರೆ.
1 ಲಕ್ಷ ಜನ 2 ದಿವಸನೂ 1 ಲಕ್ಷ ಜನ ಮೇಲೆ ಬಂದು ಹೋಗ್ತಾರೆ. ಅದರಿಂದ ದಯವಿಟ್ಟು ನಾನು ನಿಮ್ಮನ್ನು ಮನವಿ ಮಾಡೋದೇನೆಂದರೆ ಸ್ವಚ್ಛತೆಯನ್ನು ಕಾಪಾಡಿ.